Mangaluru ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಗರದ ಅಂಬೇಡ್ಕರ್ ವೃತ್ತ ಪ್ರದೇಶದಲ್ಲಿಯೇ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಯೊಂದಿಗೆ ಸುಂದರವಾದ ವೃತ್ತ ನಿರ್ಮಿಸಬೇಕು ಎಂದು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟ ಮತ್ತು ಪ್ರಗತಿಪರರು ಜಂಟಿಯಾಗಿ ಆಗ್ರಹಿಸಿದ್ದಾರೆ. ಮಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಪರಿಶಿಷ್ಟ ಮಹಾ ಒಕ್ಕೂಟದ ಅಧ್ಯಕ್ಷರಾದ ಲೋಲಾಕ್ಷ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮಂಗಳೂರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತ್ಯುತ್ತಮ ಪ್ರತಿಭೆಯೊಂದಿಗೆ ಸುಂದರವಾದ ವೃತ್ತ ನಿರ್ಮಿಸಬೇಕೆಂಬುದು ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರ ಬಹು ವರ್ಷಗಳ ಬೇಡಿಕೆ. ಆದರೆ ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಈ ಬೇಡಿಕೆಗೆ ವ್ಯತಿರಿಕ್ತವಾಗಿ ಅಂಬೇಡ್ಕರ್ ವೃತ್ತದಲ್ಲಿ ಸುಂದರವಾದ ವೃತ್ತವನ್ನೇ ನಿರ್ಮಿಸದೆ ರಸ್ತೆ ಬದಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲು ಮತ್ತು ಆ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಶಿಲಾನ್ಯಾಸ ಮಾಡಿಸಲು ಸಿದ್ಧತೆ ನಡೆದಿರುವ ಆಘಾತಕಾರಿ ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಇಂತಹ ಯೋಚನೆ ಮತ್ತು ಯೋಜನೆಯಿಂದ ಜಿಲ್ಲೆಯ ಪ್ರಜ್ಞಾವಂತರಿಗೆ ನೋವುಂಟಾಗಿದೆ. ಇದು ಈ ದೇಶಕ್ಕೆ ಮಾಡುತ್ತಿರುವ ಅವಮಾನ ಎಂದು ತಮ್ಮ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ತುಳುನಾಡು ರಕ್ಷಣಾ ವೇದಿಕೆಯ ಅಧ್ಯಕ್ಷ ಯೋಗೇಶ್ ಶೆಟ್ಟಿ ಜೆಪ್ಪು, ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷ ಬಿಎಂ ಹನೀಫ್, ಆದಿ ದ್ರಾವಿಡ ಮಹಾಸಭಾ ರಾಜ್ಯಾಧ್ಯಕ್ಷ ಶಿವಾನಂದ ಬಳಲ್ಬಾಗ್, ಅಹಿಂದ ಜನ ಚಳವಳಿ ಅಧ್ಯಕ್ಷ ಭರತೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾವು ಹಿಂದೆ ಜ್ಯೋತಿ ಸರ್ಕಲ್ ಎಂದು ಏನನ್ನು ಹೇಳ್ತಾ ಇದ್ದೇವೋ ಅದು ಈಗ ಅಂಬೇಡ್ಕರ್ ಸರ್ಕಲ್ ಆಗಿ ಬಹಳ ವರ್ಷಗಳಾದವು. ಆದರೆ ಈವರೆಗೆ ಅಲ್ಲಿ ಸರ್ಕಲ್ ನಿರ್ಮಾಣ ಆಗಲಿಲ್ಲ. ನಾವು ಸ್ಮಾರ್ಟ್ ಸಿಟಿಯವರು ಒಂದು ಒಳ್ಳೆಯ ಸರ್ಕಲ್ ನಿರ್ಮಾಣ ಮಾಡ್ತಾರೆ, ಎಲ್ಲರಿಗೂ ಒಳ್ಳೆಯದಾಗಿ ಕಾಣುವ ರೀತಿಯಲ್ಲಿ ಅಂಬೇಡ್ಕರ್ ಒಂದು ಸರ್ಕಲ್ ನಿರ್ಮಾಣ ಮಾಡ್ತಾರೆ ಎಂಬ ಒಂದು ಆಶಯವನ್ನು ಇಟ್ಟುಕೊಂಡಿದ್ದೆವು. ಆದರೆ ಕಳೆದ ಎರಡು ದಿನಗಳ ಹಿಂದೆ ನಮ್ಮ ಗಮನಕ್ಕೆ ಬಂತು ಏನು ಹೇಳಿದರೆ, ಅಲ್ಲಿ ಸರ್ಕಲ್ ನಿರ್ಮಾಣ ಮಾಡುವುದಿಲ್ಲ, ಬದಲಿಗೆ ನಮ್ಮ ಬಾವುಟಗುಡ್ಡೆಯಿಂದ ಕೆಳಗೆ ಬರುವಾಗ ರೈಟ್ಗೆ ಟರ್ನ್ ಆಗಿ ಸಿಂಡಿಕೇಟ್ ಸ್ಟಾಪಿಗೆ ಹಂಪನಕಟ್ಟೆ ಹೋಗುವ ಒಂದು ಡಿವಿಯೇಷನ್ ಮಾಡಿದ್ದಾರೆ, ತಾವು ನೋಡ್ಬೋದು. ಅದರ ಜಾಗದಲ್ಲಿ ಒಂದು ಸ್ವಲ್ಪ ಸಣ್ಣ ಜಾಗ ಇದೆ, ಅದಕ್ಕೆ ಈಗ ಸಿಮೆಂಟ್ ಕಟ್ಟಿ ಎಲ್ಲ ಮಾಡಿದ್ದಾರೆ. ಅಲ್ಲಿ ಒಂದು ಸಣ್ಣ ಅಂಬೇಡ್ಕರನ್ನೆಲ್ಲ ಇಡಲಿಕ್ಕೆ ಬೇಕಾದಂಥ ಒಂದು ಸ್ತೂಪದ ರೀತಿಯಲ್ಲಿ ಮಾಡೋಣ ಎಂಬ ಒಂದು ಆಲೋಚನೆಯನ್ನು ಅವರು ಮಾಡಿದ್ದಾರೆ. ಇದು ವಿಷಯ ಗೊತ್ತಾದ ಕೂಡಲೇ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದೆವು, ಮೇಯರ್ ಅವರನ್ನು, ಮೇಯರ್ ಕಮಿಷನರ್ ಅವರನ್ನು, ಸ್ಮಾರ್ಟ್ ಸಿಟಿಯ ಎಲ್ಲ ಅಧಿಕಾರಿಗಳನ್ನು ಭೇಟಿ ಮಾಡಿ ಯಾಕೆ ಹೀಗೆ ಆಗಿದೆ ಎಂಬ ಬಗ್ಗೆ ಒಂದು ಚರ್ಚೆ ನಡೆಸಿದೆ. ಬಹಳ ಇಂಟ್ರೆಸ್ಟಿಂಗ್ ಏನು ಹೇಳಿದರೆ, ಅಲ್ಲಿ ಯಾವುದೇ ಜಾಗದ ಸಮಸ್ಯೆ ಇಲ್ಲ, ಅದನ್ನು ಅಲ್ಲಿಯ ಜನರಲ್ ಮ್ಯಾನೇಜರ್ ಟೆಕ್ನಿಕಲ್ ಕೂಡ ಒಪ್ತಾರೆ. ಆದರೆ ಅಲ್ಲಿ ಸರ್ಕಲ್ ಮಾಡೋದು ಬಿಟ್ಟು ಬೇರೆ ಕಡೆಯಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ನಮ್ಮ ಸುತ್ತಮುತ್ತಲ ಇರುವಂಥ ನಾರಾಯಣ ಗುರು ಸರ್ಕಲ್ ಇರ್ಬೋದು, ಅಥವಾ ಗೋವಿಂದ ಪೈ ಅವರ ಹೆಸರಿನ ಸರ್ಕಲ್ ಇರ್ಬೋದು, ಅಥವಾ ಅಲ್ಲಿ ಪ್ರ ಸರ್ವಜ್ಞ.